Hello, hi, ನಮಸ್ಕಾರ, welcome to food media. ನಾನು ಶರತ್ ಕುಮಾರ್. ಸ್ನೇಹಿತರೆ, ನೀವು ಕಡಿಮೆ ಬಜೆಟ್ ಇದು ಒಂದು ಒಳ್ಳೆಯ ಪ್ರಿಂಟ್ ಕ್ವಾಲಿಟಿಯನ್ನು ಹೊಂದಿರುವಂಥ ಪ್ರಿಂಟರ್ನ ಹುಡುಕ್ತಾ ಇದ್ದರೆ ಈ ಒಂದು ವಿಡಿಯೋ ನಿಮಗೆ ತುಂಬಾ ಯೂಸ್ಫುಲ್ ಆಗುತ್ತೆ. ನಿಮಗೆಲ್ಲ ಗೊತ್ತಿರ್ಬೋದು, ನಾನು ಹ್ಯಾಂಡ್ಮೇಡ್ ಸೋಪನ್ನು ಮಾಡ್ತಾ ಇದ್ದೇನೆ, ಹಾಗೆಯೇ ಹೇರ್ ಆಯಿಲ್ಗಳನ್ನ ಮಾಡ್ತಾ ಇದ್ದೇನೆ, ಇದನ್ನು ಸೇಲ್ ಸಹ ಮಾಡ್ತಾ ಇದ್ದೀನಿ. ನನಗೆ ಈ ಪ್ರಿಂಟರ್ನ ಅವಶ್ಯಕತೆ ತುಂಬಾ ಇತ್ತು. ನಾನು ಕಳೆದ ಮೂರು ವರ್ಷಗಳ ಹಿಂದೆ ಒಂದು ಪ್ರಿಂಟರನ್ನು ತಗೊಂಡಿದ್ದೆ, ಕೆನಾನ್ ಕಂಪನಿದು G three zero six zero ಅಂತ ಹೇಳಿ. ಬಟ್ ಆ ಪ್ರಿಂಟರ್ ಬಂದು ಇವಾಗ ಹಾಳಾಗಿದೆ. ವಿಷಯ ಏನು ಅಂತಂದರೆ ಅದರ ಮದರ್ ಬೋರ್ಡು ಪ್ರಾಬ್ಲಮ್ ಬಂದಿದೆ. ಸರ್ವಿಸ್ ಸೆಂಟರ್ಗೆಲ್ಲ ಕೊಟ್ಟು ನೋಡಿದಾಗ ಮದರ್ ಬೋರ್ಡು ಹೋಗಿದೆ ಅಂತ ಹೇಳಿದ್ರು. ಹೊಸ ಮದರ್ ಬೋರ್ಡು ಹಾಕಲಿಕ್ಕೆ ಸುಮಾರು ಆರು ಸಾವಿರ ಖರ್ಚಾಗುತ್ತೆ. ಈ ಆರು ಸಾವಿರನ ಖರ್ಚು ಮಾಡಿ ನಾವು ಮದರ್ ಬೋರ್ಡ್ ಹಾಕಿದ್ರೂ ಕೂಡ ಇದಕ್ಕೆ ಗ್ಯಾರಂಟಿ ವಾರಂಟಿ ಇರೋದಿಲ್ಲ. ಇನ್ನೊಂದು ಮೂರು ತಿಂಗಳಲ್ಲಿ ಹೋಯಿತು ಅಂತಂದರೂ ನಾವು ಹಾಕಿರುವಂಥ ಅಷ್ಟು ದುಡ್ಡು ವೇಸ್ಟ್ ಆಗುತ್ತೆ. ಅದಕ್ಕೋಸ್ಕರವಾಗಿ ನಾನು ಇನ್ನೊಂದು ಪ್ರಿಂಟರ್ನ ಪರ್ಚೇಸ್ ಮಾಡೋಣ ಅಂತ ಅಂದ್ಕೊಂಡು ತುಂಬ ಸರ್ಚ್ ಮಾಡಿದೆ. ಆವಾಗ ನನಗೆ ಒಂದು ಪ್ರಿಂಟರ್ ಸಿಕ್ತು, ಈ ಕೆನಾನ್ ಕಂಪನಿದು ಒಂದು ಪ್ರಿಂಟರ್. ಆ್ಯಕ್ಚುಲಿ ನಾನು ಕೆನಾನ್ ನೋಡಿದೆ, ಎಚ್ ಪಿ ನೋಡಿದೆ, ಹಾಗೆಯೇ ಎಪ್ಸನ್ ಸಹ ನೋಡಿದೆ. ಆದರೆ ಎಚ್ ಪಿ ಪ್ರಿಂಟರ್ದು ಸರ್ವಿಸ್ ಚೆನ್ನಾಗಿಲ್ಲ ಅಂತ ಹೇಳಿದ್ರು. ಇನ್ನು ಉಳಿದಿರೋದು ಎಪ್ಸನ್ ಮತ್ತು ಕೆನಾನ್ ಪ್ರಿಂಟರ್. ಇದೆರಡನ್ನು ನಾನು ಕಂಪೇರ್ ಮಾಡಿದಾಗ ನನಗೆ ಕೆನಾನ್ ಸ್ವಲ್ಪ ಓಕೆ ಅಂತ ಅನಿಸ್ತು. ಯಾಕಂತಂದರೆ ಒಂದು ಸರ್ವಿಸ್ ಸೆಂಟರ್ ತುಂಬ ಚೆನ್ನಾಗಿರುತ್ತೆ, ಎರಡನೇದು ಬಂದು ಇದರ ಸ್ಪೇರ್ ಪಾರ್ಟ್ಸ್ ಎಲ್ಲ ತುಂಬ ಬೇಗನೆ ಸಿಗುತ್ತೆ, ತುಂಬ ಈಸಿಯಾಗಿ ನಾವು ರಿಪೇರಿ ಸಹ ಮಾಡ್ಬೋದು. ಕೆಲವೊಂದು ಅದರ ಮೇಂಟೈನ್ ನಾವೇ ಖುದ್ದಾಗಿ ಮಾಡ್ಬೋದು. ಹಾಗಾಗಿ ನನಗಿದು ಓಕೆ ಅಂತ ಅನಿಸ್ತು. ಎಪ್ಸನ್ ಬಂದು ಅದರ ಹೆಡ್ ಏನಾದರೂ ಹೋಯಿತು ಅಂತಂದರೆ ಖಾಲಿ ಹೆಡ್ಡಿಗೆ ನಾಲ್ಕರಿಂದ ಐದು ಸಾವಿರ ಇದೆ ಅಂತ ಹೇಳಿದ್ರು. ಆದರೆ ಈ ಕೆನನ್ ಪ್ರಿಂಟರ್ನ ಹೆಡ್ ಬಂದು ತುಂಬ ಕಡಿಮೆ ಇರುತ್ತೆ, ಇಂಕ್ ಪ್ರೈಸ್ ಸಹ ಕಮ್ಮಿ ಇರುತ್ತೆ. ಹಾಗಾಗಿ ನನಗೆ ಈ ಕೆನಾನ್ ಆಗ್ಬೋದು ಅಂತೇಳಿ ನಾನು ಚಾಯ್ಸ್ ಮಾಡಿಕೊಂಡೆ. ನಾನು ತಗೊಂಡಿರುವಂಥ ಪ್ರಿಂಟರ್ ಹೇಗಿದೆ, ಇದು ನಾವು ಕೊಡುವಂತಹ ದುಡ್ಡಿಗೆ ವರ್ತಾ, ಅದರ ಪ್ರಿಂಟ್ ಕ್ವಾಲಿಟಿ ಹೇಗಿದೆ ಅಂತ ಹೇಳಿ ನಾನು ತಿಳಿಸ್ಕೊಡ್ತೀನಿ. ನನ್ನ ರೀತಿ ನಿಮ್ಮಲ್ಲಿ ಯಾರಾದರೂ ಸಣ್ಣ ಪುಟ್ಟ ಬಿಸ್ನೆಸ್ ಮಾಡ್ತಾ ಇದ್ದರೆ ಅಂಥವರಿಗೆ ಈ ಒಂದು ಪ್ರಿಂಟರ್ ತುಂಬಾ ಉಪಯೋಗಕ್ಕೆ ಬರುತ್ತೆ. ನಾವು ಸಣ್ಣ ಪುಟ್ಟ ಲೇಬಲ್ ಪ್ರಿಂಟಿಂಗ್ ಮಾಡೋದಾಗಲಿ ಅಥವಾ ಶಿಪ್ಪಿಂಗ್ ಲೇಬಲ್ನ ಪ್ರಿಂಟಿಂಗ್ ಮಾಡೋದಾಗಲಿ, ಇದಕ್ಕೆಲ್ಲದಕ್ಕೂ ಈ ಪ್ರಿಂಟರು ನಮಗೆ ಯೂಸ್ ಬರುತ್ತೆ. ಹಾಗೆಯೇ ಮನೆಯಲ್ಲಿ ಶಾಲೆಗೆ ಹೋಗುವಂಥ ಮಕ್ಕಳಿದ್ದರೂ ಕೂಡ ಅವರಿಗೆ ಈ ಪ್ರಾಜೆಕ್ಟ್ ವರ್ಕ್ಗಳಿರುತ್ತೆ, ಇದಕ್ಕೆ ಕೆಲವೊಂದು ಇಮೇಜ್ಗಳನ್ನ ಪ್ರಿಂಟ್ ತೆಗಿಲಿಕ್ಕೆಲ್ಲ ಇರುತ್ತೆ. ಎಲ್ಲದಕ್ಕೂ ಕೂಡ ಇದು ನಮಗೆ ತುಂಬಾ ಉಪಯುಕ್ತ ಅಂತ ಹೇಳಬಹುದು. ಬನ್ನಿ ಸ್ನೇಹಿತರೆ, ನಾನಿವತ್ತು ನಿಮಗೆ ಈ ಪ್ರಿಂಟರ್ನ ಅನ್ಬಾಕ್ಸ್ ಮಾಡ್ತೇನೆ. ಹಾಗೆಯೇ ಈ ಪ್ರಿಂಟರ್ನ ಈಸಿಯಾಗಿ ನಾವೇ ನಮ್ಮ ಕೈಯಾರೆ setup ಮಾಡೋದು ಹೇಗೆ ಅನ್ನೋದನ್ನು ಕೂಡ ನಿಮ್ಗೆ ನಾನು ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವಿನ ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆಯೇ ಪಕ್ಕದ ಬೆಲ್ಲೈಕನ್ನ ಕ್ಲಿಕ್ ಮಾಡಿ ಆಲ್ ಆಪ್ಷನ್ನ ಸೆಲೆಕ್ಟ್ ಮಾಡ್ಕೊಂಡು ನಮ್ಮ ಇದೇ ರೀತಿಯ ಪ್ರತಿಯೊಂದು ವೀಡಿಯೋಗಳ ನೋಟಿಫಿಕೇಶನ್ ಪಡೆಯಬಹುದು. ವೀಡಿಯೋ ಮಿಸ್ ಮಾಡಿದ್ರೆ ಮೊಟ್ಟ ಮೊದಲು ನೀವು ನೋಡಬಹುದು. ಸ್ನೇಹಿತರೆ ನೋಡಿ, ಇಲ್ಲಿದೆ ಇದೇ ಕೆನಾನ್ ಪ್ರಿಂಟರ್. ನೀವು ನೋಡ್ಬೋದು, ಇದರ ಮಾಡೆಲ್ ನಂಬರ್ ಬಂದು G three double seven zero PIXMA ink tank printer. Actually ಪ್ರಿಂಟರಲ್ಲಿ ಒಂದು ಮೂರು ನಾಲ್ಕು ವೆರೈಟಿ ಬರುತ್ತೆ. ಅದರಲ್ಲಿ ನಾವು ನಾರ್ಮಲಾಗಿ ನಮ್ಮ ಮನೆಗೆ ಯೂಸ್ ಮಾಡುವಂಥದ್ರಲ್ಲಿ ಇಂಕ್ ಟ್ಯಾಂಕ್ ಪ್ರಿಂಟರ್ ತುಂಬ ಒಳ್ಳೆಯದಂತ ಹೇಳ್ಬೋದು. ಇನ್ನೊಂದು ಇಂಕ್ ಜೆಟ್ ಪ್ರಿಂಟರ್ ಅಂತ ಬರುತ್ತೆ. ಅದು ಕಾರ್ಟ್ರೇಜಲ್ಲಿ ಇಂಕ್ ಇರುತ್ತೆ, ಅದು ಖಾಲಿ ಆದ ನಂತರ ನಾವು ಅದಕ್ಕೆ ಬೇರೆ ಇನ್ನೊಂದು ಕಾರ್ಟ್ರೇಜನ್ನು ಹಾಕಬೇಕಾಗತ್ತೆ. ಬಟ್ ಸ್ವಲ್ಪ ಎಕ್ಸ್ಪೆನ್ಸಿವ್ ಆಗಿರುತ್ತೆ. ನಿಮಗೆ ಪೇಜ್ ಪರ್ ರೇಟ್ ಅಂತ ನೋಡಲಿಕ್ಕೆ ಹೋದರೆ ತುಂಬ ಎಕ್ಸ್ಪೆನ್ಸಿವ್. ಆಲ್ಮೋಸ್ಟ್ ಒಂದು ಪೇಜ್ ಪ್ರಿಂಟಿಗೆ ನಿಮಗೆ ಎಂಟು ರೂಪಾಯಿಗಳ ಚಾರ್ಜಸ್ ಬೀಳುತ್ತೆ. ಆದರೆ ಇಂಕ್ ಟ್ಯಾಂಕ್ ಪ್ರಿಂಟರಲ್ಲಿ ಕೇವಲ ಎಂಟರಿಂದ ಹತ್ತು ಪೈಸೆ ನಿಮಗೆ ಚಾರ್ಜ್ ಆಗುವಂಥದ್ದು. ಆ್ಯಕ್ಚುಲಿ ಈ ಪ್ರಿಂಟರ್ ಜೊತೆನೇ ಇಂಕನ್ನು ಕೊಟ್ಟಿರ್ತಾರೆ. ಕೇವಲ ಈ ಇಂಕನ್ನು ಉಪಯೋಗ ಮಾಡ್ಕೊಂಡು ನಾವು ಆರು ಸಾವಿರ ಬ್ಲ್ಯಾಕ್ ಪೇಜನ್ನು, ಅಂದರೆ ಬ್ಲ್ಯಾಕ್ ಆ್ಯಂಡ್ ವೈಟ್ ಪೇಜನ್ನು ನಾವು ಪ್ರಿಂಟ್ ತೆಗಿಬೋದು. ಏಳು ಸಾವಿರದ ಏಳ್ನೂರು ಪೇಜಷ್ಟು ಕಲರನ್ನು ನಾವು ಪ್ರಿಂಟ್ ತೆಗಿಬೋದು. ಆದರೆ ಇದು ವೇರಿಯೇಷನ್ ಆಗುತ್ತೆ, ನಾವು ಯಾವ ರೀತಿ ಪ್ರಿಂಟ್ ತೆಗಿತೀವಿ, ಎಷ್ಟು ಕಲರ್ ಇರುತ್ತೆ, ಇದೆಲ್ಲ ಕೌಂಟ್ ಆಗುತ್ತೆ. ಆದರೆ ನಾನು ಹಿಂದೆ ತೊಗೊಂಡಿರುವಂಥ ಕ್ಯಾನನ್ ಪ್ರಿಂಟರಲ್ಲಿ ಸುಮಾರಷ್ಟು ನಾನು ಪ್ರಿಂಟ್ ತೆಗೆದಿದ್ದೀನಿ. ಆದರೂ ಕೂಡ ಇನ್ ಇಂಕ್ ಸ್ವಲ್ಪ ನಿತ್ತಿನ್ನು. ಮೂರು ವರ್ಷ ಆಗಿತ್ತು ನನಗೆ. ಮೂರು ವರ್ಷದಲ್ಲಿ ಒಮ್ಮೆ ನಾನು ಇಂಕನ್ನು ಚೇಂಜ್ ಮಾಡಿದ್ದೇನೆ, ನನಗೆ ತುಂಬ ಚೆನ್ನಾಗಿ ಬಂದಿದೆ. ಆ ರೀಸನ್ಗೋಸ್ಕರ ನಾನು ಇನ್ನೊಮ್ಮೆ ಕೆನಾನನ್ನೇ ಚಾಯ್ಸ್ ಮಾಡಿಕೊಂಡೆ. ಬನ್ನಿ, ನಾವು ಇದನ್ನು ಅನ್ಬಾಕ್ಸ್ ಮಾಡೋಣ. ಸ್ನೇಹಿತರೆ, ನಾವು ಓಪನ್ ಮಾಡಿದ ಕೂಡಲೇ ಮೊದಲಿಗೆ ನಮ್ಗೆ ಏನು ಸಿಗುತ್ತೆ ಇದರಲ್ಲಿ ನೋಡಿ. ಫಸ್ಟಿಗೆ ನಮಗಿಲ್ಲಿ ಒಂದು ಕೆನಾನ್ ಅವ್ರದ್ದೊಂದು ಇ ವೇಸ್ಟ್ ಮ್ಯಾನೇಜ್ಮೆಂಟ್ ಒಂದು ಸಿಗುತ್ತೆ. ಬಟ್ ನಮಗಿದೇನು ಓದಬೇಕಾಗಿಲ್ಲ, ಇದ್ರ ಬಗ್ಗೆ ಸ್ವಲ್ಪ ಕೊಟ್ಟಿರ್ತಾರೆ ಇಲ್ಲಿ. ಪ್ಲಾಸ್ಟಿಕ್ ಬಗ್ಗೆ ಇದೆಲ್ಲ, ಅಂದರೆ ಪ್ಲಾಸ್ಟಿಕ್ ಇಲ್ಲ ನಾವು ಕಮ್ಮಿ ಯೂಸ್ ಮಾಡಿದ್ವಿ ಅದು ಇದು ಅಂತ ಕೊಟ್ಟಿರ್ತಾರೆ ಅಷ್ಟೇ. ಓಕೆ, ಆಮೇಲೆ ಫ್ರೀ ಇರುವಾಗ ಇದನ್ನು ಓದೋಣ. ಇದು ಬಿಟ್ಟರೆ ಇದರಲ್ಲಿ ಬರುವಂಥದ್ದು ನೀವು ನೋಡ್ಬೋದು, ಒಂದು ಬ್ಲ್ಯಾಕ್ ಇಂಕ್ನ ಬಾಟಲ್. ಇದು ಸುಮಾರು ಮೇ ಬಿ ಇದು ಹಾಂ one thirty five M L ಇದೆ ಇದು. ಹಾಗೆಯೇ ಇನ್ನು ಮೂರು ಬೇರೆ ಬಾಟಲ್ ಸಿಗುತ್ತೆ. ಇದರಲ್ಲಿ ಒಂದು ಸಿಯಾನ್, ಇನ್ನೊಂದು ಮೆಜೆಂಟಾ, ಹಾಗೆ ಯೆಲ್ಲೋ, ಇದು ಮೂರು ಸಿಗುತ್ತೆ. ಇದು ಬಂದು ಸೆವೆಂಟಿ ಎಮ್ ಎಲ್ ಈಚ್ ಆಗಿರುತ್ತೆ. ನೆಕ್ಸ್ಟು ಈ ಕಡೆ ಇನ್ನೊಂದು ಸ್ವಲ್ಪ ಎಲ್ಲ ಕೊಟ್ಟಿದ್ದಾರೆ, ಪೋಸ್ಟರ್ ಆರ್ಟಿಸ್ಟ್ ಅಂತ ಹೇಳಿ ಒಂದಿದೆ. ಓಕೆ, ಇದೆಲ್ಲ ನಾವು ಫ್ರೀ ಇರುವಾಗ ಓದುವ. ನೋಡಿ, ಸಿ ಡಿ ಕೊಟ್ಟಿದ್ದಾರೆ. ಈ ಕಾಲದಲ್ಲಿ ಈ ಸಿ ಡಿಯನ್ನು ಯಾರು ಯೂಸ್ ಮಾಡ್ತಾರೆ ಗೊತ್ತಿಲ್ಲ, ಬಟ್ ಸಿ ಡಿ ಕೊಟ್ಟಿದ್ದಾರೆ ಒಂದು. ನಾವು ಈ ಪ್ರಿಂಟರ್ನ ಯಾವ setup ಮಾಡಬೇಕು ಅನ್ನೋದಕ್ಕೋಸ್ಕರವಾಗಿ ಒಂದು ಕ್ಯೂ ಆರ್ ಕೋಡ್ನ ಕೊಟ್ಟಿದ್ದಾರೆ. ಈ ಕ್ಯೂ ಆರ್ ಕೋಡ್ನ ಹಾಕಿ ನಾವು ಇದನ್ನು setup ಮಾಡ್ಬೋದಂತೆ. ಅದು ಅದು ಬಿಟ್ಟರೆ ಇದರಲ್ಲಿ ಇಲ್ಲಿ ಒಂದು ಪೇಪರ್ ಇದೆ. ಪೇಪರ್ ಸುಮಾರಷ್ಟಿದೆ ಇದರಲ್ಲಿ. ಎಂತೆಲ್ಲ ಇದು ಖಾಲಿ.
ಇನ್ನು ಇದನ್ನು ತೆಗೆದಾಗ ಓಕೆ, ಇಲ್ಲಿದೆ. ಇದು ಪವರ್ ಕೇಬಲ್. ನಮಗೆ ಪ್ರಿಂಟರ್ಗೆ ಪವರ್ ಕೊಡಬೇಕಲ್ವಾ, ಅದಕ್ಕೋಸ್ಕರ ಒಂದು ಪವರ್ ಕಾರ್ಡ್ ಕೇಬಲ್ ಕೊಟ್ಟಿದ್ದಾರೆ. ಇನ್ನೊಂದು ಯು ಎಸ್ ಬಿ. ಒಂದು ವೇಳೆ ನಿಮ್ಮ ಮನೆಯಲ್ಲಿ ವೈಫೈ ಏನಿಲ್ಲ ಅಂತಂದರೆ ಇದನ್ನು ಯೂಸ್ ಮಾಡಿ ಡೈರೆಕ್ಟಾಗಿ ಸಿಸ್ಟಮಿಂದ ನಾವು ಅಂದರೆ ಕಂಪ್ಯೂಟರಿಂದ ಪ್ರಿಂಟರ್ ಸಹ ಕೊಡ್ಬೋದು. ನಮಗೆ ಮೈನ್ ಈ ಪ್ರಿಂಟರ್ನ ಹಾರ್ಟ್ ಅಂತ ಹೇಳ್ಬೋದು. ನೋಡಿ, ಇದೆ ಎರಡು ಕಾರ್ಟ್ರಿಡ್ಜ್ ಕೊಟ್ಟಿದ್ದಾರೆ. ಪ್ರಿಂಟ್ ಹೆಡ್, ಇದು ಪ್ರಿಂಟರ್ದ ಹೆಡ್ಡು, ಒಂದು ಬ್ಲ್ಯಾಕು ಇನ್ನೊಂದು ಕಲರ್, ಎರಡಿದೆ. ಅದು ಬಿಟ್ಟರೆ ಇದರಲ್ಲಿ ಬೇರೆ ಏನೂ ಇಲ್ಲ, ಅಷ್ಟೇ ಖಾಲಿ. ಇನ್ನು ಫೈನಲ್ ನಾವು ಪ್ರಿಂಟರ್ನ ಹೊರತೆಗೆಯುವ. ಪ್ಯಾಕಿಂಗ್ ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ, ಅಂದರೆ ಖುಷಿಯಾಗಿ ಖುಷಿಯಾಗೋದಿದೆ ಈ ಪ್ರಿಂಟರಲ್ಲಿ, ಕೆನಾನಲ್ಲಿ ಪ್ಯಾಕಿಂಗ್ ತುಂಬ ಚೆನ್ನಾಗಿ ಕೊಡ್ತಾರೆ. ಯಾವತ್ತು ನೀವು ಪ್ರಿಂಟರನ್ನು ಹೊರತೆಗೆಯುವಾಗ ಏನು ಕವರ್ ಕೊಟ್ಟಿರ್ತಾರಲ್ವ, ಈ ಕವರನ್ನು ಈ ರೀತಿಯಾಗಿ ಫೋಲ್ಡ್ ಮಾಡ್ಕೊಳ್ಳಿ. ಈ ಕವರ್ ಜೊತೆ ಇದನ್ನು ಎತ್ತಬೇಕು ನೋಡಿ, ಕ್ಲೀನಾಗಿ ಬರುತ್ತೆ. ಹಾಗೆಯೇ ಎಲ್ಲೂ ಡ್ಯಾಮೇಜ್ ಆಗೋದಿಲ್ಲ. ಈಗ ಬಾಕ್ಸಲ್ಲಿ ಏನಿಲ್ಲ, ಬಾಕ್ಸ್ ಫುಲ್ಲು ಖಾಲಿ. ಇದನ್ನು ನಾನು ಸೈಡ್ ಇಡ್ತೇನೆ. ನೋಡಿ, ಇದೇ ಪ್ರಿಂಟರ್. ಇಲ್ಲಿ ನಿಮಗೆ ಮಾಡೆಲ್ ನಂಬರ್ ಹಾಕಿದ್ದಾರೆ, mega tank G three double seven zero. ಹಾಗೆಯೇ ಈ ಕಡೆ ಬ್ರ್ಯಾಂಡಿಂಗ್ ಕೊಟ್ಟಿದ್ದಾರೆ ಕೆನಾನ್ ಅಂತೇಳಿ. ಇದು ಬಂದು ನಿಮಗೆ ಫಂಕ್ಷನಲ್ ಬಟನ್ಸ್ ಎಲ್ಲ ಬರುತ್ತೆ. ಸಣ್ಣದಾಗಿ ಒಂದು ಡಿಸ್ಪ್ಲೇ ಇದೆ. ಈ ಕಡೆ ಬಂದು ಮೂರು ಇಂಕನ್ನ ಹಾಕಲಿಕ್ಕೆ ಟ್ಯಾಂಕ್ ಕೊಟ್ಟಿದ್ದಾರೆ. ಇನ್ನು ಈ ಕಡೆ ಒಂದು ಬ್ಲ್ಯಾಕ್ ಇಂಕ್ ಹಾಕಲಿಕ್ಕೆ ಪಕ್ಕದಲ್ಲಿ ಟ್ಯಾಂಕನ್ನು ಕೊಟ್ಟಿದ್ದಾರೆ. ನಾವು ಮೊದಲಿಗೆ ಇದಕ್ಕೆ ಹಾಕಿರುವಂತಹ ಈ ಟೇಪ್ಗಳನ್ನೆಲ್ಲ ತೆಗಿಬೇಕು. ಟೇಪ್ಗಳನ್ನೆಲ್ಲ ತೆಗಿಯೋಣ. ನೋಡಿ, ಈ ಕಡೆ ಇದೆ. ಇದು ಸೇಫ್ಟಿಗೋಸ್ಕರ ಹಾಕಿರ್ತಾರೆ, ಅಂದರೆ ಟ್ರಾನ್ಸ್ಪೋರ್ಟಲ್ಲಿ ಯಾವುದೇ ರೀತಿ ಡ್ಯಾಮೇಜ್ ಆಗಬಾರ್ದು ಅನ್ನೋದಕ್ಕೋಸ್ಕರ ಹಾಕಿರ್ತಾರೆ. ಇನ್ನು ಇದನ್ನು ಈ ರೀತಿಯಾಗಿ ಮೇಲೆ ಎತ್ತಿದಾಗ ನೋಡಿ ನಿಲ್ತಲ್ಲ ಇದು. ಇದರಲ್ಲಿ ಇಲ್ಲಿ ನೋಡ್ಬೋದು, ಇಲ್ಲಿ ಮೂರು ಇಂಕ್ ಹಾಕಲಿಕ್ಕೆ ನಾಬ್ ಇದೆ, ಇಲ್ಲಿ ಒಂದಿದೆ. ಇದು ಬಂದು ಪ್ರಿಂಟರ್ನ ಹೆಡ್ಡು. ಆರೆಂಜ್ ಟೇಪ್ನ ತೆಗೆದಾದ ನಂತರ ಈ ಒಂದು ಪವರ್ ಕಾರ್ಡ್ ನಾವೀಗ ಇದಕ್ಕೆ ಕೊಡೋಣ. ಆಗ ನಮಗೆ ತೋರಿಸುತ್ತೆ ಎಲ್ಲ ಏನೇನು ಮಾಡಬೇಕು ಅಂತೇಳಿ. ಆ ರೀತಿ ನಾವು ಮಾಡ್ಕೊಂಡು ಹೋದರೆ ಆಯಿತು. ಈ ಪವರ್ ಕೇಬಲ್ ನಾವು ಇಲ್ಲಿಗೆ ಕನೆಕ್ಟ್ ಮಾಡಬೇಕು. ಕನೆಕ್ಟ್ ಆಯಿತು. ನಾನೀಗ ಪ್ಲಗ್ ಮಾಡಿದ್ದೇನೆ. ಈಗ ಇದನ್ನು ಆನ್ ಮಾಡ್ತೀನಿ.
ಓಕೆ, ನೋಡಿ ಇಲ್ಲಿ ಕ್ಯಾನನ್ ಅಂತೇಳಿ ಬಂತು. ಓಕೆ, ನೋಡಿ ಈಗ ಹೆಡ್ ಮೂವ್ ಆಗ್ತಾ ಉಂಟು. ಈಗ ಇನ್ನಿದು ಆಪ್ಷನ್ಗಳನ್ನ ಕೇಳಬೇಕಷ್ಟೇ, ನೀವು ಇಂಕ್ ಹಾಕಿ ಕಾರ್ಟ್ರೇಜ್ ಹಾಕಿ ಅಂತೆಲ್ಲ ಏನು ಕೇಳಬೇಕು. ನೋಡಿ ಇಲ್ಲಿ ಸೆಟಪ್ ಮಾಡಲಿಕ್ಕೆ ಹೇಳ್ತಾ ಉಂಟು, ಲ್ಯಾಂಗ್ವೇಜ್ ಯಾವ್ದು ಅಂತೇಳಿ. ಇಂಗ್ಲೀಷ್ ನಾನೀಗ ಓಕೆ ಮಾಡ್ತೀನಿ. Set to English, yes. After installing installing the print head and ink tanks, close the cover. Okay, ನಾವೀಗ ಪ್ರಿಂಟ್ ಹೆಡ್ನ ಹಾಕಬೇಕಂತೆ ಮತ್ತು ಇಂಕನ್ನು ಸಹ ಇದಕ್ಕೆ ಫಿಲ್ ಮಾಡಬೇಕಂತೆ. ನಾನು ಮೊದಲಿಗೆ ಪ್ರಿಂಟರ್ ಹೆಡ್ಡನ್ನು ಹಾಕ್ತೇನೆ. ಪ್ರಿಂಟರ್ ಹೆಡ್ ಹಾಕಲಿಕ್ಕೆ ಈಸಿ ಇದೆ. ಇಲ್ಲೊಂದು ಬಟನ್ ಉಂಟು, ಈ ಬಟನ್ ಈ ರೀತಿ ಕ್ಲಿಕ್ ಮಾಡಿದಾಗ ನೋಡಿ ಈ ರೀತಿ ಮೇಲೆ ಬಂತು, ಈ ರೀತಿ ಇರುತ್ತೆ. ಇನ್ನೊಮ್ಮೆ ತೋರಿಸ್ತೀನಿ. ಜಸ್ಟ್ ಒಂದು ಇದನ್ನ ಪುಷ್ ಮಾಡಿದಾಗ ಈ ರೀತಿಯಾಗಿ ಮೇಲೆ ಬರುತ್ತೆ. ಆನಂತರ ಇಲ್ಲಿ ಮೆನ್ಷನ್ ಮಾಡಿದ್ದಾರೆ ನೋಡಿ, ಸಿ ಮತ್ತು ಬಿ ಅಂತಿದೆ. ಸಿ ಅಂದರೆ ಕಲ್ಲರ್, ಬಿ ಅಂದರೆ ಬ್ಲ್ಯಾಕ್ ಆ್ಯಂಡ್ ವೈಟು. ಇದರಲ್ಲಿ ಕೂಡ ಕೊಟ್ಟಿದ್ದಾರೆ, ನೋಡ್ಬೋದು ಇಲ್ಲಿ ಸಿ ಮತ್ತು ಬಿ ಅಂತೇಳಿ ಎರಡಿದೆ. ನಾನು ಮೊದಲಿಗೆ ಇದಕ್ಕೆ ಸಿಯನ್ನು ಹಾಕ್ತೇನೆ. ಈಗ ಇದು ಬಂದು ಕಲ್ಲರು ಇಲ್ಲಿ ಕೊಟ್ಟಿದ್ದಾರೆ ನೋಡಿ, ನಾನು ಹೇಳಿದ್ನಲ್ಲ ಸಿ ಅಂತೇಳಿ ಇಲ್ಲಿದೆ. ಇದನ್ನು ನಾವು ತುಂಬ ಕೇರ್ಫುಲ್ಲಾಗಿ ಹ್ಯಾಂಡಲ್ ಮಾಡಬೇಕು, ಯಾವುದೇ ಕಾರಣಕ್ಕೂ ನಾವು ಇದನ್ನು ಟಚ್ ಮಾಡಬಾರ್ದು. ನೋಡಿ ಇಲ್ಲಿ ನೋಡ್ಬೋದು, ಇದು ಸೆನ್ಸರು, ಇಲ್ಲಿ ಸೆನ್ಸರ್ ಇದು. ಇದನ್ನು ನಾವು ಟಚ್ ಮಾಡಿದಾಗ ಇದು ಡ್ಯಾಮೇಜ್ ಆಗುತ್ತೆ. ಹಾಗೆ ನಾವು ಇದನ್ನು ಬಹಳ ಕೇರ್ಫುಲ್ಲಾಗಿ ಹ್ಯಾಂಡಲ್ ಮಾಡಬೇಕಾಗತ್ತೆ. ಇಲ್ಲಿ ಕೊಟ್ಟಿದ್ದಾರೆ ಈ ಸ್ಟಿಕ್ಕರನ್ನು ಪುಲ್ ಮಾಡಿ ಅಂತೇಳಿ, ಈ ಸ್ಟಿಕ್ಕರ್ನ ತೆಗಿಬೇಕು. ಆನಂತರ ಈ ಸ್ಟಿಕ್ಕರ್ನ ಕೂಡ ತೆಗಿಬೇಕು. ನಮಗೆ ಪ್ರಿಂಟ್ ಬರುವಂಥದ್ದು ಇಲ್ಲಿದೆಯಲ್ಲ ಇದರಿಂದ. ಓಕೆ, ಈ ಒಂದು ಸೆನ್ಸರ್ ಇದೆಯಲ್ಲ, ಇದನ್ನು ನಾವು ಹಿಂಬ ಹಿಂಭಾಗವಾಗಿ ಇಲ್ಲಿ ಒಳಗೆ ಕಾಣ್ತುಂಟಲ್ಲ ಅದೇ ರೀತಿಯಾಗಿ ನಾವು ಇದನ್ನು ಇಲ್ಲಿ ಪ್ಲೇಸ್ ಮಾಡಿದರೆ ಆಯಿತು. ನೋಡಿ ಸಿಂಪಲ್, ಏನು ಕಷ್ಟ ಇಲ್ಲ. ಈ ರೀತಿಯಾಗಿ ಇಟ್ಟುಬಿಟ್ರೆ ಮುಗೀತು. ಈಗ ಬ್ಲ್ಯಾಕ್ ಇದು ಕೂಡ ಅದೇ ರೀತಿ ಹಾಕ್ತೀನಿ ನೋಡಿ, ಇಷ್ಟೇ. ಈಗ ಇದನ್ನು ನಾವು ಇದನ್ನೀಗ ನಾವು ಈ ರೀತಿಯಾಗಿ ಪ್ರೆಸ್ ಮಾಡಬೇಕಾಗ ನಿಮಗೆ ಟಿಕ್ ಅಂತ ಒಂದು ಸೌಂಡ್ ಬರುತ್ತೆ. ಆ ಟಿಕ್ ಸೌಂಡ್ ಬಂದರೆ ಇದು ಪ್ರಾಪರಾಗಿ ಕೂತಿದೆ ಅಂತ ಅರ್ಥ. ಆ್ಯಕ್ಚುಲಿ ನಮ್ಮದು ಹಳೆ ಪ್ರಿಂಟರಲ್ಲಿ ಇಲ್ಲಿ ಎರಡು ಬಟನ್ ಪುಷ್ ಮಾಡಲಿಕ್ಕಿತ್ತು, ಬಟ್ ಇದರಲ್ಲಿ ಆ ರೀತಿ ಇಲ್ಲ ಪುಷ್ ಮಾಡಲಿಕ್ಕೆ. ಅದೇ ನೋಡಿದೆ ನಾನು, ಆ ರೀತಿ ಎಲ್ಲ ಡೈರೆಕ್ಟಾಗಿದ್ದು ಇನ್ಸ್ಟಾಲ್ ಆಗ್ತಾ ಉಂಟು. ಒಂದು ಹೊಸ ಅಪ್ಗ್ರೇಡ್ ಇದು. ಆನಂತರ ಇಲ್ಲಿ ಏನು ಕೊಡ್ತುಂಟು, ಇಂಕ್ ಆಯ್ತು, ನಾವು ಹೆಡ್ ಹಾಕಿ ಆಯಿತು. ಹೆಡ್ ಆದನ್ನ ಹಾಕಿದ ನಂತರ ಇಂಕ್ನ ನೀವು ಇಂಕ್ ಟ್ಯಾಂಕಿ ಹಾಕಿ ಅಂಥೇಳಿ. ಇದು ಇಂಕಲ್ಲಿ ಹಾಗೆ ತುಂಬ ವಿಶೇಷ ವಿಶೇಷತೆ ಉಂಟು ಈ ಬಾಟ್ಲಲ್ಲಿ. ನಾವು ಜಸ್ಟ್ ಇದು ಓಪನ್ ಮಾಡಿ ತೋರಿಸ್ತೀನಿ ನಾನು. ನೋಡಿ, ನಾನು ಈ ರೀತಿ ಓಪನ್ ಮಾಡಿದೆ. ಇದನ್ನು ನಾವು ಈ ರೀತಿ ಮಾಡಿದಾಗ ಕೆಳಗಡೆ ಬೀಳೋದಿಲ್ಲ ನೋಡಿ. ಹ್ಞೂ ಕೆಳಗಡೆ ಬೀಳ್ತಾ ಇಲ್ಲ ಬೀಳ್ತಾ ಇಲ್ಲ. ಯಾಕಂತಂದರೆ ಆ ರೀತಿಯಾಗಿ ಒಂದು ಟೆಕ್ನಾಲಜಿನ ಇದರಲ್ಲಿ ಯೂಸ್ ಮಾಡಿದ್ದಾರೆ. ನಾವಿನ್ನು ಇದನ್ನು ಇಂಕ್ನ ಹಾಕಬೇಕು. ಇದರಲ್ಲಿ ಎಲ್ಲೋ ಅಂತ ಕೊಟ್ಟಿದ್ದಾರೆ, ಇಲ್ಲಿ ಎಲ್ಲೋ ಇದೆ. ಈ ಎಲ್ಲವನ್ನು ಓಪನ್ ಮಾಡೋಣ. ಓಪನ್ ಮಾಡಿ ಇದನ್ನು ಈ ರೀತಿಯಾಗಿ ನಾವು ಪ್ಲೇಸ್ ಮಾಡಿದರೆ ಹೋಗ್ತಾ ಉಂಟು. ಇದರಲ್ಲಿ ಇನ್ನೊಂದು ತುಂಬ ಯುನೀಕ್ ಆಗಿರುವಂಥದ್ದು, ಇದು ಖಾಲಿ ಆಗಲಿ ಆಮೇಲೆ ತೋರಿಸ್ತೀನಿ ನಾನು. ನೋಡಿ, ಇದು ಖಾಲಿ ಆಯಿತು. ಈಗ ಇದರಲ್ಲಿ ಸುಮಾರು ಸೆವೆಂಟಿ ಎಮ್ ಎಲ್ ಅಲ್ಲ, ಹೌದು ಸೆವೆಂಟಿ ಎಮ್ ಎಲ್ ಕೂತ್ ಹೋಗಿದೆ. ಒಂದು ವೇಳೆ ನಾನು ಹಾಕುವಾಗ ಏನಾದರೂ ಮಿಸ್ ಆಗಿ ಈ ಎಲ್ಲೋನ ಇದಕ್ಕೆ ಹಾಕಿದರೆ ಇದರೊಳಗೆ ಹೋಗೋದೇ ಇಲ್ಲ. ಇದರಲ್ಲಿ ನೀವು ಅಬ್ಸರ್ವ್ ಮಾಡ್ಬೋದು, ಇಲ್ಲಿ ಗ್ರೂ ಕೊಟ್ಟಿದ್ದಾರೆ ನೋಡಿ, ಇಲ್ಲಿ ನೋಡಿ ಈ ರೀತಿಯಾಗಿ ಗ್ರೂ ಕೊಟ್ಟಿದ್ದಾರೆ ನೋಡಿ, ಇಲ್ಲಿ ಕಾಣುತ್ತಲ್ಲ. ಈ ಗ್ರೂ ಬಂದು ಇಲ್ಲಿಗೆ ಮ್ಯಾಚ್ ಆಗಬೇಕು, ಆಗ ಮ್ಯಾಚ್ ಆದಾಗ ಮಾತ್ರ ಹೋಗುತ್ತೆ ಇದರೊಳಗಡೆ, ಇಲ್ಲಾಂದರೆ ಇದು ಹೋಗೋದಿಲ್ಲ. ಓಕೆ, ನಾನು ಉಳಿದಿರುವಂಥ ಕಲರ್ಗಳನ್ನು ಸಹ ಅದೇ ರೀತಿ ಹಾಕ್ತೇನೆ. ನೋಡಿ, ನಾನೀಗ ಎಲ್ಲ ಕಲರನ್ನು ಹಾಕಿದೆ. ನೀವು ಕಲರ್ ಹಾಕಿದಾಗ ಇಲ್ಲಿ ತೋರಿಸುತ್ತೆ ಟ್ಯಾಂಕಲ್ಲಿ ಎಷ್ಟು ಕಲರ್ ಇದೆ ಅಂತ ಹೇಳಿ, ಅದೇ ರೀತಿ ಇದರಲ್ಲಿ ಕೂಡ ತೋರಿಸುತ್ತೆ ನಿಮಗೆ. ಇನ್ನೀಗ after installing the printer head ಅನ್ನೋದಾದಮೇಲೆ ಕವರ್ನ ಕ್ಲೋಸ್ ಮಾಡಬೇಕಂತೆ. ಕವರ್ ಕ್ಲೋಸ್ ಮಾಡಿದ್ದೀನಿ, ಇದನ್ನು ಕೂಡ ಕ್ಲೋಸ್ ಮಾಡುವ. ನೋಡಿ, ಇದೊಂದು ಸ್ಲೋ ಆಗಿ ನೋಡಿ ಎಷ್ಟು ಸ್ಲೋ ಆಗಿದು ಕ್ಲೋಸ್ ಆಗ್ತಾ ಉಂಟು. ಟಪ್ ಅಂತ ಬಂದು ಬೀಳೋದಿಲ್ಲ, ತುಂಬ ನಿಧಾನವಾಗಿ ಕ್ಲೋಸ್ ಆಗುತ್ತೆ. ಕವರ್ನ ಕ್ಲೋಸ್ ಮಾಡಿದೆ, ಕ್ಲೋಸ್ ಮಾಡಿದ ಕೂಡಲೇ ಆಟೋಮೆಟಿಕ್ಕಾಗಿ ತಗೊಂಡಿದ್ದದು. ಈಗ ಕವರ್ ಓಪನ್ ಇಟ್ಟು ನಾವು ನೋಡ್ಲಿಕ್ಕೆ ಆಗೋದಿಲ್ಲ, ಕ್ಲೋಸ್ ಮಾಡಿಯೇ ಅದರ ಕೆಲಸವನ್ನು ಮಾಡುತ್ತೆ. ಇವಾಗ ಡಿಸ್ಪ್ಲೇ ಕೇಳ್ತಾ ಉಂಟು, do you want to update automatically when firmware is available ಅಂತೇಳಿ. ದಯವಿಟ್ಟು ಇದನ್ನು ನೀವು ಆಫ್ ಮಾಡಿಡಿ, ಯಾಕಂತಂದರೆ ಲಾಸ್ಟ್ ಇರುವಂಥ ನನ್ನ ಪ್ರಿಂಟರ್ ಹೋದ್ದೇ ಇದರಿಂದಾಗಿ. ಅಪ್ಡೇಟ್ ಬಂತು, ಅಪ್ಡೇಟ್ ಬಂದು ಎರಡೇ ಎರಡು ದಿನದಲ್ಲಿ ಮಟಾಶ್. ನಾವೀಗ ಸುಮಾರು ಆರು ನಿಮಿಷಗಳ ಕಾಲ ವೆಯ್ಟ್ ಮಾಡಬೇಕು ಅಂತೆ, ಆವಾಗ ಇದಕ್ಕೆಲ್ಲ ಇಲ್ಲಿ ಫಿಲ್ ಆಗುತ್ತೆ. ಎಸ್ ನೋಡಿ, ಇದೀಗ ರೆಡಿಯಾಗಿದೆ ಅಂತೇಳಿ ಬಂದಿದೆ. ನಾವಿಲ್ಲಿ ನೋಡಿ ಗೊತ್ತಾಗುತ್ತೆ, ಪೈಪಲ್ಲೆಲ್ಲ ಫುಲ್ಲು ಕಲರೆಲ್ಲ ಹೋಗಿದೆ. ಹಾಗಾಗಿ ಇದು ರೆಡಿ ಉಂಟು ಈಗ ಯೂಸ್ ಮಾಡಲಿಕ್ಕೆ. ಹಾಗೆ ನಾನು ಇದರಲ್ಲಿ ನೋಡಿದ ಹಾಗೆ ನನಗೆ ಇದರ ಬಿಲ್ಡ್ ಕ್ವಾಲಿಟಿ ಅಷ್ಟೊಂದು ಏನು ಇಂಪ್ರೆಸ್ ಅಂತ ಅನ್ನಿಸ್ಲಿಲ್ಲ ಕಂಪೇರ್ ಟು ನನ್ನ ಹಳೆಯ ಪ್ರಿಂಟರಿಗೆ. ಇದು ಹೇಗಿದೆ ಅಂತ ಹೇಳಿದ್ರೆ ಈ ರೈಸೈ ರೀಸೈಕಲ್ ಪ್ಲಾಸ್ಟಿಕ್ಕಿಂದ ಮಾಡಿರುವ ಹಾಗೆ ಫೀಲ್ ಆಗ್ತಾ ಉಂಟು, ಅದೇ ರೀತಿ ಫೀಲ್ ಆಗ್ತಾಯಿದೆ. ಆ ಫಿನಿಶಿಂಗ್ ಎಲ್ಲ ಅಷ್ಟೊಂದು ನೀಟಾಗಿಲ್ಲ. ಅಥವಾ ಇದು ಬಂದು ಡಿಫೆಕ್ಟಿವ್ ಆಗಿರುವಂತಹ ಅಥವಾ ಫ್ಯಾಕ್ಟ್ರಿ ರಿಜೆಕ್ಟೆಡ್ ಪ್ರಿಂಟರ್ಸ್ ಆಗಿರ್ಬೋದು ಅಂತ ಅಂದ್ಕೊಳ್ತೀನಿ. ಮೇ ಬಿ ನನ್ನರಲ್ಲಿ ಮಾತ್ರ ಇದೇ ರೀತಿ ಇದೆಯಾ ಅಥವಾ ಪ್ರಿಂಟರ್ ಬರೋದೇ ಹೇಗೆ ಅಂತ ನನಗೆ ನಿಜವಾಗ್ಲೂ ಗೊತ್ತಿಲ್ಲ. ಬಟ್ ನನಗೆ ನೋಡಿದ ಹಾಗೆ ಇದರ ಬಿಲ್ಡ್ ಕ್ವಾಲಿಟಿ ನನಗೆ ಅಷ್ಟೊಂದು ಇಂಪ್ರೆಸ್ ಅಂತ ಅನ್ನಿಸ್ಲಿಲ್ಲ. ಬೇರೆ ನಾವು ಇದರಲ್ಲಿ ಒಂದೀಗ ಪ್ರಿಂಟ್ ತೆಗೆದು ನೋಡುವ ಹೇಗೆ ಬರುತ್ತೆ, ಕ್ವಾಲಿಟಿ ನೋಡಬೇಕಲ್ವಾ. ಇದರಲ್ಲಿ ಇಲ್ಲಿ ಹಿಂದ್ಗಡೆ ಇದೆ ಪೇಪರ್ ಹಾಕಲಿಕ್ಕೆ, ನಾವು ಇದನ್ನು ಅಡ್ಜಸ್ಟ್ ಮಾಡಿಕೊಂಡು ಪೇಪರನ್ನು ಇಡುವ. ಓಕೆ, ಪ್ರಿಂಟ್ ತೆಗಿಲಿ ಕೂಡ ಈ ಪೇಪರ್ ನಾನು ಯೂಸ್ ಮಾಡ್ತೀನಿ. ಇದ್ರ ಜೊತೆ ಬಂದಿರುವಂಥ ಪೇಪರ್ ಇದನ್ನೇ ಯೂಸ್ ಮಾಡ್ತೀನಿ. ಇದರಲ್ಲಿ ನಿಮಗೆ ಎ ಫೋರ್ ಪೇಜ್ ತನಕ ಪ್ರಿಂಟನ್ನು ಅಥವಾ ಜೆರಾಕ್ಸನ್ನು ಮಾಡಬಹುದು. ಇದು ಒಂದು ಕಲರ್ ಜೆರಾಕ್ಸ್ ಮಾಡಲಿಕ್ಕೆ, ಇದು ಬ್ಲ್ಯಾಕ್ ಆ್ಯಂಡ್ ವೈಟ್ ಜೆರಾಕ್ಸ್ ಮಾಡಲಿಕ್ಕೆ ಇಲ್ಲಿ ಕೊಟ್ಟಿದ್ದಾರೆ. ನನಗೆ ಕಲರ್ ಕಲರ್ ಹಾಕ್ಬೋದು, ಬ್ಲ್ಯಾಕ್ ಆ್ಯಂಡ್ ವೈಟ್ ಬೇಕಂದರೆ ಬ್ಲ್ಯಾಕ್ ಆ್ಯಂಡ್ ವೈಟ್ನ ಪ್ರೆಸ್ ಮಾಡ್ಬೋದು. ನಾನಿಲ್ಲೀಗ ಬ್ಲ್ಯಾಕ್ ಆ್ಯಂಡ್ ವೈಟ್ನ ಪ್ರೆಸ್ ಮಾಡ್ತೀನಿ.
ಓಕೆ, ಇಲ್ಲ ಸೆಲೆಕ್ಟ್ ಮಾಡಬೇಕು. ಕಾಪಿ, ಸ್ಕ್ಯಾನ್, ಮೇಂಟೆನೆನ್ಸ್ ಇದೆ. ಕಾಪಿ ಸೆಲೆಕ್ಟ್ ಮಾಡ್ತೀನಿ. ಒಂದು ಪೇಜ್ ಅಂತ ಬಂತು. ಈಗ ಫಸ್ಟಿನ ಕಲರ್ ತೆಗೆಯುವ. Head alignment is recommended the case of misprint. Okay, copy ಆಗ್ತಾಯಿದೆ. ಕಲರ್ ಪ್ರಿಂಟ್ ಬಂದು ನಮಗೆ ಸ್ವಲ್ಪ ಸ್ಲೋನೇ. ನೋಡಿ, ಬಂತು ಹೊರಗಡೆ. ಔಟ್ಪುಟ್ ಹೇಗಿದೆ ಅಂತ ನೋಡಬೇಕಷ್ಟೇ ನಾವು. ಆ್ಯಕ್ಚುಲಿ ನಾನು ಹಾಕಿರುವಂಥದ್ದು seventy G S M paper ಇದು. ನೀವು ಪೇಪರ್ ಜಿ ಎಸ್ ಎಮ್ ಜಾಸ್ತಿ ಹೋದಾಗಲೂ ಇದರ ಕ್ವಾಲಿಟಿ ತುಂಬ ಚೆನ್ನಾಗಿ ಬರುತ್ತೆ. ನೋಡ್ಬೋದು. ಮಿಸ್ ಮ್ಯಾಚ್ ಏನೂ ಕಾಣ್ತಾ ಇಲ್ಲ, ಕ್ಲೀನಾಗಿದ್ದ ಹಾಗೆ ಉಂಟು. ಇಲ್ಲಿ ಸೆಂಟ್ರ್ ಸೆಂಟ್ರಲ್ಲಿ ನೋಡಿ ಒಂದು ಪ್ಯಾಚ್ ಇದೆ, ಆ್ಯಕ್ಚುಲಿ ವೈಟ್ ಪ್ಯಾಚು, ಅಂದರೆ ಇಲ್ಲಿ ಇಂಕ್ ಬರಲಿಲ್ಲ ಅಂತೇಳಿ ಅರ್ಥ ಇರೋದು. ಇದು ಇದರಲ್ಲಿ ಮಾತ್ರನಾ ಅಥವಾ ಇದರಲ್ಲಿ ಹಾಗಿದೆಯಾ ಅಂತೇಳಿ ಚೆಕ್ ಮಾಡಬೇಕಾಗತ್ತೆ. ನೋಡಿ, ಇದರಲ್ಲಿ ಹಾಗೆ ಇದೆ. ಹಾಗಾಗಿ ಇದ್ರೆ ಅಂದರೆ ನಾವು ಕೊಟ್ಟಿರುವಂತಹ ಈ ಪೇಪರೇ ಪ್ರಾಬ್ಲಮ್ ಆಗಿರುವಾಗ ಇದು ಪ್ರಿಂಟ್ ಬಂದು ಚೆನ್ನಾಗಿ ಬಂದಿದೆ. ನೋಡಿ, ಕಂಪೇರ್ ಮಾಡ್ಬೋದು ನೀವು ಹೇಗಿದೆ ಅಂತ ಹೇಳಿ. ಓಕೆ, ಈಗೊಂದು ಬ್ಲ್ಯಾಕ್ ನೋಟ್ ತೆಗೆಯುವ, ಬ್ಲ್ಯಾಕ್ ಆ್ಯಂಡ್ ವೈಟ್. ಇನ್ನೊಂದು ಪೇಪರ್ ಇಟ್ಟೆ. ಈಗ ಈಗ ನಾನು ಬ್ಲ್ಯಾಕ್ ಆ್ಯಂಡ್ ವೈಟಿಗೆ ಕೊಟ್ಟೆ. ಒಂದು ಪೇಜ್ ಇಲ್ಲಿ ತೋರಿಸ್ತದೆ, ಒಂದು ಪೇಜ್ ಅಂತೇಳಿ ಒಂದು page. Black and white speed ಬರುತ್ತೆ ನೋಡಿ. ಎಸ್, ಹ್ಞೂ ಇದು ಒಂದು black and white. Okay, print quality ನನಗಂತೂ ಚೆನ್ನಾಗಿದೆ. ಇನ್ನು ಈ ಒಂದು ಪ್ರಿಂಟರಲ್ಲಿ ವೈಫೈ ಇದೆ. ನಾವು ವೈಫೈ ಮುಖಾಂತರ ಸಹ ಇದನ್ನು ಕನೆಕ್ಟ್ ಮಾಡ್ಬೋದು. ನಿಮ್ಮ ಮನೇಲಿ ಒಂದು ವೇಳೆ ರೂಟರ್ ಇದ್ದರೆ ನೀವು ರೂಟರಿಗೆ ಕನೆಕ್ಟ್ ಮಾಡ್ಬೋದು. ಆವಾಗ ಆ ರೂಟರ್ಗೆ ಯಾವುದೆಲ್ಲ ಡಿವೈಸ್ ಕನೆಕ್ಟ್ ಆಗಿದೆಯೋ ಅದೆಲ್ಲದರಿಂದ ಸಹ ಇದನ್ನು ಇದಕ್ಕೆ ನಾವು ಪ್ರಿಂಟನ್ನು ಕೊಡ್ಬೋದು. ಇನ್ನೊಂದು ಇದರಲ್ಲಿ ಹೊಸದಾಗಿ ಆ್ಯಡ್ ಮಾಡಿದ್ದಾರೆ. ನನಗೆ ಆ್ಯಕ್ಚುಲಿ ನಾನು ತೊಗೊಂಡಿದ್ದು ಅದೇ ಆಪ್ಷನ್ಗೋಸ್ಕರವಾಗಿ, ಡೈರೆಕ್ಟ್ ಪ್ರಿಂಟು. ಕೆನಾನ್ ಅವ್ರದ್ದೊಂದು ಆ್ಯಪ್ ಇದೆ, ನೋಡ್ಬೋದು ನೀವು ಇಲ್ಲಿ. ನಿಮಗೆ ಎಷ್ಟು ಕ್ಲಿಯರಾಗಿ ಕಾಣ್ತಿದೆ ಗೊತ್ತಿಲ್ಲ ನನಗೆ, ಬಟ್ ಈ ರೀತಿಯಾಗಿ ಒಂದು ಕೆನಾನ್ ಪ್ರಿಂಟ್ ಅಂತ ಹೇಳಿ ಒಂದು ಆ್ಯಪ್ ಇದೆ. ಈ ಆ್ಯಪಲ್ಲಿ ನಾವು ಈ ಪ್ರಿಂಟರನ್ನು ಕನೆಕ್ಟ್ ಮಾಡಬೇಕಾಗತ್ತೆ. ಕನೆಕ್ಟ್ ಮಾಡೋ ಮುಂಚೆ ಇಲ್ಲೊಂದು ಕ್ಯೂ ಆರ್ ಅಂತೇಳಿ ಒಂದು ಬಟನ್ ಇದೆ, ಇದನ್ನು ಪ್ರೆಸ್ ಮಾಡ್ತೀನಿ. ನೋಡ್ಬೋದು, ಇಲ್ಲೊಂದು ಕ್ಯೂ ಆರ್ ಅಂತೇಳಿ ಒಂದು ಕ್ಯೂ ಆರ್ ಕೋಡ್ ಬಂದಿದೆ. ಕ್ಯೂ ಆರ್ ಕೋಡನ್ನು ಇಲ್ಲಿ ಕ್ಯೂ ಆರ್ ಕೋಡನ್ನು ತಗೊಂಡು ಕನ್ಫ ಕಂಟಿನ್ಯೂ. ನಾನೀಗ ಈ ಕ್ಯೂ ಆರ್ ಕೋಡನ್ನು ಸ್ಕ್ಯಾನ್ ಮಾಡ್ತೀನಿ. ನಾವು ಕ್ಯೂ ಆರ್ ಕೋಡ್ ಹೋಗೋ ಮುಂಚೆ ಇಲ್ಲೊಂದು ವೈರ್ಲೆಸ್ ಡೈರೆಕ್ಟ್ ಅಂತ ಉಂಟಲ್ಲ, ಅದನ್ನು ಸೆಲೆಕ್ಟ್ ಮಾಡಬೇಕು. ಆಗ ಇಲ್ಲಿ ಡ ಕನೆಕ್ಟ್ ಟು ಸ್ಮಾರ್ಟ್ಫೋನ್ ಅಂತ ಬರುತ್ತೆ, ಆ್ಯಂಡ್ರಾಯ್ಡ್ ಡಿವೈಸ್.
Scan the Q R code ನೋಡಿ, ಈಗ ನಾವು ಕ್ಯೂ ಆರ್ ಕೋಡನ್ನು ಸ್ಕ್ಯಾನ್ ಮಾಡಬೇಕು. ಓಕೆ, ಆ್ಯಕ್ಚುಲಿ ನಾನು ಕನೆಕ್ಟ್ ಮಾಡಲಿಕ್ಕೆ ಭಾರಿ ಪ್ರ ಇದು ಮಾಡಿದೆ, ನೋಡಿ ಕನೆಕ್ಟ್ ಆಯ್ತಿದೀಗ. ಇದನ್ನು ನಾನಿನ್ನೀಗ ಹೋಮ್ಗೆ ಹೋಗ್ತೀನಿ. ಈಗ ನಾನು ಮೊಬೈಲ್ ಮುಖಾಂತರ ನಾನು ಪ್ರಿಂಟನ್ನು ಕೊಡಬಹುದು. ನಾನು ಮೊದಲಿಗೆ ಒಂದು ಡಾಕ್ಯುಮೆಂಟ್ನ ಕೊಡ್ತೀನಿ. ನನ್ನ ಮೊನ್ನೆಷ್ಟು ಇನ್ಸೂರೆನ್ಸ್ ರಿನ್ಯೂ ಮಾಡಿದ್ದೆ, ಅದೊಂದು ಪ್ರಿಂಟ್ ತೆಗೆದು ತೋರಿಸ್ತೀನಿ ನಿಮ್ಮನ್ನು. ಕಲರ್ ಪ್ರಿಂಟ್ ತೆಗೆಯುವ ಬಂತು. ನಾನೇನು ವೈಫೈಗೆ ಏನು ಕನೆಕ್ಟ್ ಮಾಡಲಿಲ್ಲ, ಜಸ್ಟ್ ಡೈರೆಕ್ಟಾಗಿ ಮೊಬೈಲ್ ಕನೆಕ್ಟ್ ಮಾಡಿದ್ದೇನೆ. ವೈಫೈ ಕನೆಕ್ಟ್ ಮಾಡಿದ್ರೇ ಪ್ರಿಂಟರ್ ಬೇಗ ಹೋಗುತ್ತೆ. ಎಸ್, ಪ್ರಿಂಟರ್ ಪ್ರಿಂಟ್ ಬಂತು. ಓಕೆ, ಆ್ಯಕ್ಚುಲಿ ಇದು ಪೇಪರ್ ಬೀಳಬಾರ್ದು ಅಂತೇಳಿ ಇಲ್ಲೊಂದು ಟ್ರೇ ಕೊಟ್ಟಿದ್ದಾರೆ ನೋಡಿ. ಇದನ್ನು ಈ ರೀತಿಯಾಗಿ ಇಟ್ಟರೆ ಪೇಪರ್ ಬಂದು ಈ ರೀತಿಯಾಗಿ ನಿಲ್ಲುತ್ತೆ, ಕೆಳಗೆ ಬೀಳೋದಿಲ್ಲ. ಬಟ್ ನಾನು ಇಟ್ಟಿರಲಿಲ್ಲ. ಓಕೆ, ಪ್ರಿಂಟ್ ಕ್ವಾಲಿಟಿ ತುಂಬ ಚೆನ್ನಾಗಿದೆ. ನನಗೆ ನನಗಂತೂ ಇಂಪ್ರೆಸಿವ್ ಅಂತ ಅನಿಸ್ತು. ಇದ್ರ ಬಗ್ಗೆ ನಿಮ್ಗೆ ಹೇಗೆ ಹೇಗೆ ಅನಿಸ್ತು ಅನ್ನೋದನ್ನ ನೀವು ಕಮೆಂಟಲ್ಲಿ ತಿಳಿಸಿ. ಅಥವಾ ನೀವೇನಾದರೂ ಪ್ರಿಂಟರ್ ನೋಡ್ತಾ ಇದ್ದರೆ ಯಾವ ರೀತಿ ಪ್ರಿಂಟರ್ ನಿಮಗೆ ಬೇಕು ಅಂತ ನಿಮ್ಗೆ ಅನಿಸುತ್ತೆ ಅದನ್ನ ಸಹ ನಂಗೆ ಕಮೆಂಟಲ್ಲಿ ತಿಳಿಸೋದನ್ನ ಮರಿಬೇಡಿ. ಸ್ನೇಹಿತರೆ, ಒಂದು ವೇಳೆ ನೀವೇನಾದರೂ ಒಂದು ಒಳ್ಳೆಯ ಪ್ರಿಂಟರ್ನ ಹುಡುಕ್ತಾ ಇದ್ದರೆ ಇದೊಂದು ಪ್ರಿಂಟರ್ ಬೆಸ್ಟ್ ಅಂತ ಹೇಳ್ಬೋದು ಬಜೆಟ್ ವೈಸು. ಇನ್ನು ಇದರ ಬಜೆಟ್ಟು ಎಷ್ಟು ಅಂತ ನೀವು ಕೇಳೋದಾದರೆ, ಆ್ಯಕ್ಚುಲಿ ಅಮೆಝಾನ್ ನಾನು ತಗೊಂಡೆ, ನಿಮಗೆ ಹನ್ನೆರಡು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಸಿಗುತ್ತೆ. ಒಂದು ವೇಳೆ ನಿಮ್ಮ ಹತ್ರ ಕ್ರೆಡಿಟ್ ಕಾರ್ಡ್ ಯಾವುದಾದ್ರು ಇದ್ದರೆ ಸುಮಾರು ಒಂದು ಒಂದೂವರೆ ಸಾವಿರ ಎರಡು ಸಾವಿರ ಹೀಗೆ ನಿಮಗೆ ಡಿಸ್ಕೌಂಟ್ ಸಿಗುತ್ತೆ. ನನಗೆ ಎರಡು ಸಾವಿರದ ಎಂಟುನೂರು ರೂಪಾಯಿ ಡಿಸ್ಕೌಂಟ್ ಆಯಿತು. ಸುಮಾರು ಹನ್ನೊಂದು ಸಾವಿರ ಚಿಲ್ಲರೆ ಎಷ್ಟೋ ಬಿತ್ತದು. ಯಾಕೆ ನಾನು ತೆಗೆದು ಇ ಎಮ್ ಐಯಲ್ಲಿ ನಮಗೆ ಇಂಟ್ರೆಸ್ಟ್ ಎಲ್ಲ ಆ್ಯಡ್ ಆಗಿ ಆಲ್ಮೋಸ್ಟ್ ಒಂದು ಹನ್ನೊಂದುವರೆನ ಏನೋ ಆಯ್ತು ನನಗೆ. ಅಷ್ಟಕ್ಕೆ ನನಗೆ ಸಿಕ್ಕಿರುವಂಥದ್ದು ಇದು. ನನ್ನ ಪ್ರಕಾರ ಚೆನ್ನಾಗಿದೆ. ಪ್ರಿಂಟ್ ಕ್ವಾಲಿಟಿ ನಿಮ್ಗೆ ತೋರಿಸಿದೆ, ಅದು ಚೆನ್ನಾಗಿದೆ. ಕನೆಕ್ಟಿವಿಟಿ ಮೈನಾಗಿ ನಮ್ಮ ಕನೆಕ್ಟಿವಿಟಿ. ನಾನು ಹೆಚ್ಚಾಗಿ ಫೋನಲ್ಲೂ ಕೂಡ ನಾನು ಪ್ರಿಂಟ್ನ ಕೊಡ್ತೀನಿ, ಸಿಸ್ಟಮಲ್ಲಿ ಸಹ ಪ್ರಿಂಟ್ನ ಕೊಡ್ತೀನಿ. ಕೆಲವೊಂದು ಶಿಪ್ಪಿಂಗ್ ಲೇಬಲ್ನ ನಾನು ಆಲ್ರೆಡಿ ರೆಡಿಯಾಗಿರುತ್ತೆ, ಡೌನ್ಲೋಡ್ ಮಾಡ್ತೀನಿ, ಡೈರೆಕ್ಟಾಗಿ ಮೊಬೈಲಲ್ಲಿ ನಾನು ಪ್ರಿಂಟ್ ಕೊಡ್ತೀನಿ. ಹಾಗಾಗಿ ಎರಡಕ್ಕೂ ಸಹ ಇದು ಯೂಸ್ ಆಗುತ್ತೆ. ಸ್ನೇಹಿತರೆ, ನೀವು ಯಾವುದೇ ಒಂದು ಪ್ರಿಂಟರನ್ನು ತಗೊಂಡ್ರೂ ಕೂಡ ಒಂದು ವೇಳೆ ವೈಫೈ ಆಗಿದ್ದರೆ ಅದರಲ್ಲಿ ಕೆಲವೊಂದು ಅಪ್ಡೇಟ್ಗಳು ಬರುತ್ತೆ. ದಯವಿಟ್ಟು ವಾರಂಟಿ ಮುಗಿದ ನಂತರ ನೀವು ಅಪ್ಡೇಟ್ ಮಾಡಲಿಕ್ಕೆ ಹೋಗಲೇಬೇಡಿ. ಯಾಕಂತಂದರೆ ನನ್ನ ಹಳೆಯ ಒಂದು ಪ್ರಿಂಟರ್ ಏನಿದೆಯೋ G three zero six zero, ಅದು ಏನಾಯಿತು ಅಂತಂದರೆ ಅಪ್ಡೇಟ್ ಮಾಡಿದೆ, ಅಪ್ಡೇಟ್ ಮಾಡಿ ಖಾಲಿ ಮೂರೇ ಮೂರು ದಿನದಲ್ಲಿ ಹೊಗೆ ಹಾಕ್ಕೊಳ್ತು. ವಿಷಯ ಕೇಳಿದಾಗ ಮದರ್ ಬೋರ್ಡ್ ಹೋಗಿದೆ ಅಂತ ಹೇಳಿ ಹೇಳ್ತಾರೆ. ನನ್ನ ಬ್ಯಾಡ್ ಲಕ್ ಅದು. ಯಾಕಂತಂದರೆ ಇವಾಗಂತೂ ನಾನು ಫೈನಾನ್ಷಿಯಲಿ ತುಂಬ ಅಂದರೆ ತುಂಬ ಟೈಟ್ ಇದ್ದೀನಿ. ಈ ಒಂದು ಸಮಯದಲ್ಲೇ ಪ್ರಿಂಟರ್ ಕೈ ಕೊಡ್ತು. ಆದರೆ ಏನೋ ದೇವರ ದಯ, ಇನ್ನೊಂದು ಪ್ರಿಂಟರ್ನ ತರಿಸ್ಕೊಳ್ಳೋ ಹಾಗಾಯಿತು. ಯಾಕಂತಂದ್ರೆ ನಂಗೆ ಬೇಕೇ ಬೇಕು. ನಾವು ಕೊರಿಯರ್ ಮಾಡುವಾಗ ಅಡ್ರೆಸ್ ಲೇಬಲೆಲ್ಲ ಕೈಯಲ್ಲಿ ಬರೆದು ನಾನು ಕಳಿಸ್ತಾ ಇದ್ದೆ ಇಂಡಿಯಾ ಪೋಸ್ಟಲ್ಲಿ. ಅದು ಕೆಲವರಿಗೆ ಅರ್ಥ ಆಗೋದು ಅಥವಾ ಅದೊಂದು ಅಷ್ಟೊಂದು ಕ್ಲೀನಾಗಿ ಇರ್ತಿರಲಿಲ್ಲ. ಒಂದು ಪ್ರಿಂಟ್ ಮಾಡಿ ಕಳಿಸಿದಾಗ ಒಂದು ಸ್ಟ್ಯಾಂಡರ್ಡ್ ಇರುತ್ತೆ.
ಚೆನ್ನಾಗಾಗುತ್ತೆ ಅಂತ ಹೇಳಿ ಈ ಪ್ರಿಂಟರ್ನ ಆರ್ಡ್ರ್ ಮಾಡಿದ್ದೀನಿ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡಿ, ಹಾಗೆಯೇ ನಿಮ್ಮ ಅಭಿಪ್ರಾಯ ಅನಿಸಿಕೆಯನ್ನು ನನಗೆ ಕಮೆಂಟಲ್ಲಿ ತಿಳಿಸಿ. ನಿಮಗೆ ಇನ್ನೂ ಏನಾದರೂ ಈ ಪ್ರಿಂಟರ್ ಬಗ್ಗೆ ಮಾಹಿತಿ ಬೇಕು ಅಂತ ನಾನು ಕಮೆಂಟಲ್ಲಿ ಕೇಳಿ, ಖಂಡಿತವಾಗ್ಲೂ ನಾನು ಅದ್ರ ಬಗ್ಗೆ ನಿಮಗೆ ಮಾಹಿತಿನ ಕೊಡ್ತೀನಿ. ಎನಿವೆ ಸ್ನೇಹಿತರೆ, ಇದಿಷ್ಟು ಈ ಒಂದು ಕೆನಾನ್ ಪ್ರಿಂಟರ್ನ ಅನ್ಬಾಕ್ಸ್ ಆಗಿತ್ತು. ಹಾಗೆ ತುಂಬ ಸಿಂಪಲಾಗಿ setup ಮಾಡೋದು ಹೇಗೆ ಅನ್ನೋದನ್ನ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಈ ಒಂದು ಮಾಹಿತಿ ನಿಮಗೆ ಯೂಸ್ಫುಲ್ ಆಗಿದೆ ಅಂತ ಅಂದ್ಕೊಳ್ತೀನಿ. ನಾನು ನಿಮಗೆ ಮುಂದಿನ ಒಂದು ವಿಡಿಯೋ ಸಿಗ್ತೀನಿ, ಒಂದೊಳ್ಳೆ ರೆಸಿಪಿ, ಒಂದೊಳ್ಳೆ ಗಿಡಮೂಲಿಕೆ ಅಥವಾ ಒಂದು ಒಳ್ಳೆಯ ಇನ್ಫಾರ್ಮೇಷನ್ ಜೊತೆ. Thank you, bye bye, ನಮಸ್ಕಾರ.